ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸರ್ಕಾರ ಕಡುಬಡವರಿಗೆ ಕಡಿಮೆ ದರದಲ್ಲಿ ಇಂದಿರಾ ಕ್ಯಾಂಟೀನ್ ತೆರೆದಿದ್ದು, ಇಂದಿರಾ ಕ್ಯಾಂಟೀನ್ನಲ್ಲಿ ಸಾರ್ವಜನಿಕರಿಗೆ ಮತ್ತು ಬಡವರಿಗೆ ಸರಿಯಾಗಿ ಊಟದ ಟೋಕನ್ಗಳನ್ನು ನೀಡದೆ ಮತ್ತು ಅಲ್ಲಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಸುಮಾರು 5 ತಿಂಗಳುಗಳಿಂದ ಸರಿಯಾಗಿ ಸಂಬಳವನ್ನು ಸಹ ಕೊಡದೆ ನೌಕರರ ಜೀವನ ನಿರ್ವಹಣೆ ತುಂಬಾ ಕಷ್ಟಕರವಾಗಿದ್ದು ಮತ್ತು ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡ್ತಾ ಇರುವ ನೌಕರರನ್ನ ಕಾಯಂ ಮಾಡಬೇಕು ಅಂತ ಒತ್ತಾಯಿಸಿ ಮೈಸೂರು ಮಹಾನಗರ ಪಾಲಿಕೆಯ ಟೆಂಡರ್ ಗುತ್ತಿಗೆದಾರರಾದ ನಂದಿ ಎಂಟರ್ಪ್ರೈಸಸ್ ರವರ ವಿರುದ್ಧ ಮೈಸೂರು ಮಹಾನಗರ ಪಾಲಿಕೆ ಗೇಟ್ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿ ತನಕ ಹೋರಾಟ? ಇಂದಿರಾ ಕ್ಯಾಂಟೀನ್ ನೌಕರಿಗೆ ಸಂಬಳ ಕೊಡದ ಟೆಂಡರ್ದಾರರಿಗೆ, ಇಂದಿರಾ ಕ್ಯಾಂಟೀನ್ ಸಂಬಳ ಕೊಡದ ನೌಕರಿಗೆ, ಟೆಂಡರ್ದಾರರಿಗೆ.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಇಂದಿರಾ ಕ್ಯಾಂಟೀನ್ ನೌಕರರಿಗೆ ಮೋಸ ಮಾಡುವ ಗುತ್ತಿಗೆದಾರರನ್ನು, ಇಂದಿರಾ ಕ್ಯಾಂಟೀನ್ ನೌಕರರಿಗೆ ಮೋಸ ಮಾಡುವ ಗುತ್ತಿಗೆದಾರರನ್ನು
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾ, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಈ ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ 5 ತಿಂಗಳಿಂದ ಸಂಬಳ ವೇತನವನ್ನು ಗುತ್ತಿಗೆದಾರ ನೀಡಿಲ್ಲ. ನಾವು ಈಗ ಈ ಹಿಂದೆ 2 ಬಾರಿ ಕಮಿಷನರ್ಗೆ, DC ಅವ್ರಿಗೆ ಮತ್ತು ಆರೋಗ್ಯ ಇಲಾಖೆಯವ್ರಿಗೆ 2-2 ಬಾರಿ ಮನವಿ ಕೊಟ್ಟರು ಸಹ ಇವರು ಯಾವುದೇ ಕ್ರಮ ಮಾಡದೇ ಇರೋದ್ರಿಂದ ಇವತ್ತು ಈ ದಿನ ಮೈಸೂರು ಮಹಾನಗರ ಪಾಲಿಕೆ ಮುಂಭಾಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇಂದಿರಾ ಕ್ಯಾಂಟೀನ್ ನೌಕರರು ಜೊತೆಗೂಡಿ ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ನಮ್ಮ ಮನವಿ ಏನಪ್ಪ ಅಂತೇಳಿದ್ರೆ, ಸರ್ಕಾರ ಬಡವ್ರಿಗೆ 10 ರೂಪಾಯಿಗೆ ಊಟ ಸಿಕ್ಕಲಿ, ಬಡವರು ಊಟ ಮಾಡಲಿ ಅಂತೇಳಿ ಸರ್ಕಾರ ಇಂದಿರಾ ಕ್ಯಾಂಟೀನ್ ಮಾಡಿದೆ. ಆದರೆ ಇವರು ಗುತ್ತಿಗೆ ತಗೊಂಡವರು ಕರೆಕ್ಟಾಗಿ ಅದನ್ನು ನಿರ್ವಹಣೆ ಮಾಡ್ತಾಯಿಲ್ಲ, ಜನಗಳಿಗೆ ಸರಿಯಾಗಿ ಅನ್ನ ಕೊಡ್ತಾಯಿಲ್ಲ. ಮತ್ತು ನೀವು ನಾನು ಮಾತಾಡೋದ್ಮೇಲೆ ಇವ್ರನ್ನೂ ಮಾತಾಡಿಸಿ ಬೇಕಾದ್ರೆ ಅವ್ರನ್ನೇ ರಿಯಾಲಿಟಿ ಕೇಳಿ ಬೇಕಾದ್ರೆ ನೀವೇ CC camera ಇದೆ, ನೀವೇ ಹೋಗಿ ಚೆಕ್ ಮಾಡಿ. ಅಲ್ಲಿ ಸರಿಯಾಗಿ ಜನಕ್ಕೆ ಅನ್ನ ಕೊಡ್ತಾಯಿಲ್ಲ, ಅಲ್ಲಿ ಕೆಲಸ ಮಾಡೋರಿಗೆ ಸರಿಯಾಗಿ ಸಂಬಳ ಕೊಡ್ತಾಯಿಲ್ಲ. ಈ ನಮ್ಮ ಮನವಿ ಏನಪ್ಪ ಅಂತ ಹೇಳಿದ್ರೆ, ಇವರು 5 ತಿಂಗಳು ಸಂಬಳ ಉಳಿಸ್ಕೊಂಡಿದ್ದಾರೆ, ಅವರು ಜೀವನ ಮಾಡೋದು ತುಂಬ ಕಷ್ಟ ಆಯ್ತದೆ, ಅವರು ಸಂಬಳ ಕೊಡಬೇಕು ಅನ್ನೋದು ನಮ್ಮ ಮನವಿ ಸರ್.
ಸರ್, ನನ್ನ ಹೆಸರು ಶಮಾಕೋ ಸರ್. ನಾನು 55 ಕ್ಯಾಂಟೀನಲ್ಲಿ ಕ್ಯಾಶರ್ ಕೆಲಸ ಮಾಡ್ತಾ ಇರೋದು. ನನಗೆ ನೇರವಾಗಿ ಸಂಬಳ ಕೊಡ್ತಾ ಇಲ್ಲ, ಇಲ್ಲಿ ಸರಿಯಾಗಿ ಊಟ ಕಳಿಸ್ತಾ ಇಲ್ಲ. ಸಂಬಳ ಕೇಳಿದರೆ ಕೆಲಸ ಬಿಟ್ಟೋಗಿ, ಕೆಲಸ ಬಿಟ್ಟೋಗಿ ಅಂತ ಹೇಳ್ತಾ ಇದ್ದಾರೆ. ನಮಗೆ 3-3 5-5 ತಿಂಗಳು ಸಂಬಳ ಕೊಟ್ಟೇ ಅಲ್ಲ ಅಂದರೆ ನಾವು ಜೀವನ ಹೆಂಗೆ ನಡ್ಸೋಕ್ಕಾಗುತ್ತೆ ಸರ್? ನಮಗೆ ಸರ್ಕಾರದಿಂದ ಡೈರೆಕ್ಟ್, ಕಾರ್ಪೊರೇಷನಿಂದ ನಮಗೆ ಡೈರೆಕ್ಟ್ ಸಂಬಳ ಮಾಡೋ ಥರ ಸರ್ಕಾರ ಮಾಡಿಕೊಟ್ರೆ ನಮ್ಮದು ಸುಲಭ ಆಗುತ್ತೆ. ಟೆಂಡರ್ ಅವ್ರು ಯಾರು ಬರ್ತಾರೆ ಅವರು ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ. ಆಮೇಲೆ ಅವರು ನಮ್ಮ ಸಂಬಳ ಕೊಡೋದೇ ಇಲ್ಲ. 3-4 ತಿಂಗಳ ಸಂಬಳ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರು ಹೊರ್ಟೋಗ್ತಾರೆ ಸರ್. ಅವರು ಕೇಳೋದೇ ಇಲ್ಲ. ನಾವು ಬೇರೆಯವ್ರಿಗೆ, ಕಾರ್ಪೊರೇಷನ್ ಅವ್ರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆಲ್ಲ ಕಂಪ್ಲೇಂಟ್ ಮಾಡಿದರೆ ಅವ್ರು ಹೇಳ್ತಾರೆ, ಇದು ನನ್ನ ಸಂಬಂಧಪಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ. ನಮ್ಗೆ ಯಾರು ಕೇಳಬೇಕು?